Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ದೃಷ್ಟಿ ಬೊಟ್ಟು ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಸೀಮಾ ಅವರು ಹಾಲಲ್ಲಿ ಕೂತ್ಕೊಂಡು ದತ್ತಂಗೆ ವೆಯ್ಟ್ ಮಾಡ್ತಾ ಇರ್ತಾರೆ. ಸೀಮಾ ಬಂದಿರೋದನ್ನ ನೋಡಿ ಶರಾವತಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಈ ಕಡೆ ಸುದರ್ಶನ್ ಅವರು ತುಂಬ ಖುಷಿಯಿಂದ ಮಾತಾಡ್ಕೋತಾ ಇರ್ತಾರೆ. ಹೇಮಾ ದತ್ತ ಯಾವಾಗ ಅವನು ಹೇಗೆ ಬಂದು ಹೇಗೆ ಇದ್ದ ನೋಡೋಕ್ಕೆ ನಾನು ಕಾಯ್ತಿದ್ದೀನಿ ಅಂತ ಹೇಳಿ ಅವರು ಹೇಳ್ತಿದ್ರೆ, ಅಯ್ಯೋ ಸುದರ್ಶನ್ ವೆಯ್ಟ್ ಮಾಡಿ, ದತ್ತ ಸರಿಯಾದ ಟೈಮ್ಗೆ ಅಕ್ಕ ಹೇಳಿರೋ ಸಮಯಕ್ಕೆ ಬಂದೇ ಬರ್ತಾನೆ, ಅದನ್ನು ನೋಡಿ ನಾವು ಮಜಾ ತಗೋಬೇಕು ಅಷ್ಟೇ ಅಂತ ಹೇಳಿ ಇಲ್ಲಿ ಹೇಮಾ ಅವ್ರು ಹೇಳ್ತಾರೆ. ಆದರೂ ಅದಕ್ಕೆ ಮಾತ್ರ ಶತ್ರುಗಳನ್ನ ಈ ಥರ ಹೊಡೆದು ಎತ್ತಿದ ಎತ್ತಿದಾಗಲೇ ಎತ್ತಿದ ಕ ಎತ್ತಿದ ಕೈನ ನಾನಂತೂ ದತ್ತ ಬಂದು ಇಲ್ಲಿ ಅಂತ ಹೇಳಿ ಕಾಯ್ತಾ ಇದ್ದೀನಿ. ನಾನು ಹೌದು ಸುದರ್ಶನ್, ನಾನು ಅದಕ್ಕೋಸ್ಕರನೇ ಕಾಯ್ತಿದ್ದೀನಿ ಅಂತ ಹೇಳಿ ಹೇಮಾ ಅವ್ರು ಹೇಳ್ತಾರೆ. ಈ ಕಡೆ ಸೈಲೆಂಟ್ ಹಾಗೂ ಕಿಶೋರ್ಗಂತೂ ತುಂಬ ಟೆನ್ಷನ್ ಶುರುವಾಗಿರುತ್ತೆ. ಭಾವ ಮುಂದೆ ಏನು ಮಾತಾಡ್ತಾರೆ, ಏನು ನೋಡಲೆ ಏನು ನೋಡಿದ್ಮೇಲೆ ಏನು ಹೇಳ್ತಾರೆ ಅಂತ ಕೇಳಿದ್ರೆ ದೃಷ್ಟಿ ಅವರು ಸಾಕು ಸೈಲೆಂಟ್, ದೇವರೇ ನೀನೇ ಕಾಪಾಡಬೇಕಪ್ಪ. ಇಲ್ಲಿ ಕಿಶೋರ್ ಹೇಳಿದ್ದಾರೆ ಬೀಳಿಸಿ ಓಡ್ ಓಡಾಡ್ತಿದ್ದಾರೆ, ತ ತರಿಸ್ಬೇಕು ಅಂತ ಗೊತ್ತಾಗಲ್ವಾ ಅಂತ ಹೇಳಿ ಇಲ್ಲಿ ಶರಾವತಿ ಅವರು ಸೈಲೆಂಟಾಗಿ ಹೇಳ್ತಾ ಇರ್ತಾರೆ. ಕಿಶೋರ್ಗಂತೂ ಶರಾವತಿ ಮೇಲೆ ಮಾತು ಕೇಳಿ ಶರಾವತಿ ಮಾತಿಗೆ ತುಂಬ ಕೋಪ ಬಂದಿರುತ್ತೆ. ಕೋಪ ಮಾಡಿಕೊಂಡು ಹಾಗೆ ಈ ಕಡೆ ವೆಯ್ಟ್ ಮಾಡ್ತಾ ಇರ್ತಾರೆ ದತ್ತನ್ಗೆ. ಹಾಗೆ ಈ ಕಡೆ ದತ್ತ ಅವರು ಬರೋ ಟೈಮ್ಗೆ ವೆಯ್ಟ್ ಮಾಡಿಕೊಂಡು ನಿಂತಿರ್ತಾರೆ. ಹತ್ತಿದ್ದಂಗೆ ಕೆಲಸದವರು ಬಂದು ಇಲ್ಲಿ ಸೀಮಾಗೆ ಜ್ಯೂಸ್ ಕೊಡ್ತಾರೆ. ಆ ಕಡೆ ಸೃಷ್ಟಿ ದೃಷ್ಟಿ ಮಾತ್ರ ತುಂಬ ಖುಷಿಯಿಂದ ಪರಿಚಯ ಮಾಡಿಸ್ತೀನಿ ಅಂತ ಹೇಳಿ ಹಿಡ್ಕೊಂಡು ಕೂತ್ಕೊಂಡು ಬರ್ತಿರ್ತಾರೆ, ಕುಣ್ಕೊಂಡು ಬರ್ತಿರ್ತಾರೆ. ದೃಷ್ಟಿ ಮಾತ್ರ ಬ ಬರದೇ ಇರೋ ಥರ ಹೇಳಿ ಮಾಡಿ ಚೆಲ್ ಚೆಲ್ಬಿಡ್ತಾರೆ, ಮಾಡ್ತಾರೆ. ಹೇ ಹೋಗು ವಾಶ್ರೂಮ್ಗೆ ಕರ್ಕೊಂಡು ಹೋಗಿ ಡ್ರೆಸ್ನ ಚೇಂಜ್ ಮಾಡಿಸ್ಕೊಂಡು ಬಾ ಅಂತ ಹೇಳಿ ಇಲ್ಲಿ ರೂಪನ ಅವರನ್ನು ಕರ್ಕೊಂಡು ಹೋಗ್ತಾರೆ, ಕಳಿಸ್ತಾರೆ. ಈ ಕಡೆ ರೂಪ ಹೋಗ್ತಿದ್ದಂಗೆ ಇಲ್ಲಿ ದೃಷ್ಟಿ ಹಾಗೂ ದತ್ತ ಬರ್ತಾರೆ. ದೃಷ್ಟಿ ಅಂತೂ ದತ್ತನ ಕೈ ಹಿಡ್ಕೊಂಡು ಜೋರಾಗಿ ಬರ್ತಿರೋದನ್ನು ನೋಡಿ ಶರಾವತಿಗಂತೂ ತುಂಬ ಉರಿಯುತ್ತೆ. ಅಕ್ಕ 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 ಅಂತ ಹೇಳಿ ಇಲ್ಲಿ ದೃಷ್ಟಿ ತನ್ನ ಅಕ್ಕನ್ನೇ ಹುಡುಕ್ತಿರ್ತಾರೆ. ಹಾಗೆ ಚೆಲ್ಲೋಯ್ತು, ಅದನ್ನು ಕ್ಲೀನ್ ಮಾಡ್ಕೊಂಡು ಬರೋದಕ್ಕೆ ಹೋಗಿದ್ದಾರೆ ವಾಶ್ರೂಮ್ಗೆ ಅಂತ. ದತ್ತ ಅದೆಲ್ಲ ಹೋಗಲಿ ಬಿಡು, ಹೋಗ್ತಾ ನಾನು ಹೇಳಿದರೆ ಅಯ್ಯೋ ಚಿಕ್ಕಮ್ಮ ಅವರೇ ಮನೆಗೆ ಊಟ ಕಳಿಸಿ, ಈ ಸಮಯದಲ್ಲಿ ಹೋಗು ಅಂದರೆ ಹೇಗೆ, ನಾವೆಲ್ಲ ಅಲ್ಲೇ ದೃಷ್ಟಿ ನಾವು ಕೂತ್ಕೊತೀವಿ ಅಂತ ಹೇಳಿ ದತ್ತು ನೀನು ಹೋಗ್ಬಾ ಅಂತ ಹೇಳಿ ಶರಾವತಿ ಅವರು ಇಲ್ಲಿ ದತ್ತ ಶರಾವತಿಗೆ ಶರಾವತಿನೇ ನೋಡ್ತಿರ್ತಾನೆ. ಇವತ್ತು ಇವರಿಗೆ ಅಕ್ಕನ ಭೇಟಿ ಮಾಡಿಸ್ತೀನಿ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ದತ್ತಂಗೆ ಹೇಳ್ತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಹೇಮಾ ಬಂದ್ಲು, ನೋಡಿ ಖುಷಿಯಾಗುತ್ತೆ. ಅವರನ್ನು ತೋರಿಸ್ತಾ ಇರ್ತಾರೆ, ಅಕ್ಕ ದೃಷ್ಟಿ ಹೇಳ್ತಿರ್ತಾರೆ. ಈ ಕಡೆ ದತ್ತಂಗಂತೂ ತುಂಬಾ ಸಿಟ್ಟಾಗ್ತಿರುತ್ತೆ, ನೆನಪಾಗ್ಬಿಡುತ್ತೆ, ತುಂಬ ಶಾಕ್ ಆಗ್ತಾನೆ. ಸೋಫಾ ಮೇಲೆ ಕುಸ್ತು ಬಿದ್ದೋಗ್ತಾನೆ. ದತ್ತ ಅವರು ಈ ಕಡೆಯಿಂದ ಸೀಮಾನ ನಡ್ಕೊ ನಡ್ಕೊಂಡು ಬರ್ತಿದ್ರೆ ಸೀಮಾ ದೃಷ್ಟಿ ಯಾಕನ್ನ ಅಂತ ಹೇಳಿ ಇಲ್ಲಿ ತುಂಬ ಶಾಕ್ ಆಗ್ತಾರೆ. ಆಮೇಲೆ ಸೋಫಾ ಮೇಲೆ ನಿಂತ್ಕೊಂಡು ಎದ್ದು ನಿಂತ್ಕೊಂಡು ಸೀಮಾ ಇಲ್ಲಿ ಶರಾವತಿ ಅಂತೂ ತುಂಬ ಖುಷಿ ಆಗ್ತಿರುತ್ತೆ. ಅಷ್ಟೊತ್ತಿಗೆ ದೃಷ್ಟಿಯವರು ಸೀಮಾ ಅಕ್ಕ ನಿಂತ್ಕೊಂಡಿರೋದನ್ನು ಇವಳೇ ನಮ್ಮ ಅಕ್ಕ ರೂಪಾ, ನನ್ನ ಬಂಗಾರಿ, ನನ್ನ ಪ್ರಾಣ ಇವಳು ಅಂತ ಹೇಳಿ ದೃಷ್ಟಿ ಹೇಳ್ತಿದ್ರೆ ಈ ಕಡೆ ದತ್ತಂಗಂತೂ ತುಂಬಾ ಶಾಕ್ ಆಗ್ತಾ ಇರುತ್ತೆ. ಅಲ್ಲಿ ಏನು ಮಾತಾಡಬೇಕು ಅಂತ ಹೇಳಿ ಗೊತ್ತಾಗದೆ ನಿಂತಿರ್ತಾರೆ. ನಮ್ಮ ಅಕ್ಕ ನೋಡ್ತಿದ್ದಂಗೆ ನಂಬಕ್ಕಾಗ್ತಿಲ್ಲ, ಆಗಿ ನಿಂತು ಹೋಗ್ಬಿಡುತ್ತೆ. ಅಲ್ಲ ನಮ್ಮ ಅಕ್ಕ ಅಂತ ಹೇಳಿ ದೃಷ್ಟಿಯವ್ರು ಹೇಳ್ತಾ ಇದ್ದಂಗೆ ನೋಡ್ ನೋಡೆ ಪಾಟೀಲ್ ಹೆಂಗಿದ್ದಾರೆ ನನ್ನ ಗಂಡ ಅಂತ ಹೇಳಿ, ಆ ರಾಜ ರಾಜನ ಕಳೆ ಅಲ್ವಾ ಅಂತ ಹೇಳಿ ಈ ಕಡೆ ದೃಷ್ಟಿಯವರು ರೂಪನ ಹತ್ರ ಹೇಳ್ತಾ ಇರ್ತಾರೆ. ಸೀಮಾ ಹಾಗೆ ನಿಂತಿರ್ತಾರೆ. ಅಯ್ಯೋ ಬಾ ಕಾ ರಿಟರ್ನ್ ಹತ್ರ ಬಾ ಇಲ್ಲಿ ಅಂತ ಹೇಳಿ ಇಲ್ಲಿ ಸೀಮಾ ನಾಟಕ ಶುರು ಮಾಡ್ಕೋತಾರೆ. ನೋಡಿ ತುಂಬ ಭಯ ಪಡ್ತಿರೋ ಥರ ನಾಟಕ ಆಡ್ತಾರೆ. ಇಷ್ಟೊತ್ತವರೆಗೂ ನೋಡ್ತಿದ್ದೀರಾ, ಹಾಯ್ ಮಾಡಿದ್ರೆ ಹಾಯ್ ಮಾಡ್ರಿ ಅಂತ ಹೇಳಿ ದೃಷ್ಟಿಯವರು ಹಾಯ್ ಮಾಡ್ತಾ ಇರ್ತಾರೆ, ಕೈ ಕೊಡಿ ಹಾಗೂ ದತ್ತನ ಕೈ ಹಿಡ್ಕೊಂಡು ಶೇಕ್ ಮಾಡಿಸ್ತಾ ಇರ್ತಾರೆ. ಇಲ್ಲಿ ಸೀಮಾ ಮಾತ್ರ ದತ್ತನ ತುಂಬ ಭಯ ಪಡ್ತಿರೋ ಥರ ನೋಡ್ತಾ ಇರ್ತಾರೆ. ದೃಷ್ಟಿ ಅಂತ ಹೇಳಿ ಇಲ್ಲಿ ದತ್ತ ತುಂಬ ಟೆನ್ಷನ್ ಮಾಡಿಕೊಂಡು ಗಾಬರಿಯಿಂದ ಮತ್ತೆ ರೂಮ್ಗೆ ಹೊರ್ಟೋಗ್ತಾರೆ. ದತ್ತಂಗಂತೂ ತುಂಬಾ ಸಿಟ್ಟು ಬರ್ತಾ ಇರುತ್ತೆ, ನೆನಪಾಗ್ತಾ ಇರುತ್ತೆ, ಹಳೆದೆಲ್ಲ ನೆನಪು ಮತ್ತೆ ಮತ್ತೆ ನೆನಪಾಗ್ತಾ ಇರುತ್ತೆ, ಕಾಡ್ತಾ ಇರುತ್ತೆ. ಹಾಗೆ ಸೀದಾ ಹೋಗಿ ಬಾತ್ರೂಮ್ಗೆ ಬಾತ್ ಟಬ್ನಲ್ಲಿ ಹೋಗಿ ತಲೆನ ಅಂದರೆ ತಲೆನ ಮುಳುಗಿಸ್ಬಿಡ್ತಾರೆ. ನೀರೊಳಗಡೆ ತಲೆ ಹಾಕಿ ಇಲ್ಲಿ ದತ್ತ ತುಂಬ ಜೋರಾಗಿ ಕೂಗಾಡ್ತಿರ್ತಾರೆ. ಆಮೇಲೆ ರೂಮ್ಗೆ ವಾಪಸ್ ಬಂದು ಇಲ್ಲಿ ದತ್ತ ಮಾತ್ರ ತುಂಬ ಕೂಗಾಡ್ತಿರ್ತಾರೆ. ಇದು ಹೇಗೆ ಸಾಧ್ಯ ಅಂತ ಹೇಳಿ ಇಲ್ಲಿ ದತ್ತ ಕೂಗಾಡ್ತಿರ್ತಾರೆ. ಅಲ್ಲಿಗೆ ಶರಾವತಿಯವರು ಕೂಡ ಬಂದು ಬ ದತ್ತು ಅಂತ ಹೇಳಿ ನಾಟಕನ ಶುರು ಮಾಡ್ತಾರೆ. ಪಕ್ಕ ಬಂದು ಶರಾವತಿಯವರು ಕೂತ್ಕೊಂಡಿರ್ತಾರೆ. ನೋಡಿದ್ದು ಅದು ಸುಳ್ಳನ್ನ ದೃಷ್ಟಿ, ಸೀಮಾ ಥರ ಕಾಣಿಸಿದ್ದು. ನಾನು ಬಂದಾಗಿಂದ ಎಲ್ಲಿ ನೋಡಿದ್ರು ಕೂಡ ಅವಳೇ ಕಾಣಿಸ್ತಾಳೆ ಅಕ್ಕ, ಇದು ನನ್ನ ಭ್ರಮೆ ಅಲ್ಲ, ಭ್ರಮೆ ತಾನೆ ಅಂತ ಹೇಳಿ ಶರಾವತಿ ಅವರು ಹತ್ರ ಕೇಳ್ತಾ ಇರ್ತಾರೆ. ದತ್ತಂಗಂತೂ ತುಂಬ ಶಾಕ್ ಆಗಿಬಿಡುತ್ತೆ. ಸೀಮಾ ಒಳಗಡೆ ಬರ್ತಂಗೆ ಒಂದು ಕ್ಷಣ ನನ್ನ ಎದೆ ಜ ಜಲ್ಲಂತು, ಈಗ ಮಾಡಿದ್ದಾಳೆ ಅಂತ ಹೇಳಿ ಕತ್ತು ಹಿಡಿದು ಆಚೆ ತಳ್ಳಬೇಕು ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಈಗ ಇವರು ದೃಷ್ಟಿಯವರ ಅಕ್ಕ ರೂಪಾ ಅಂತ ಹೇಳಿ ಗೊತ್ತಾಗಿದ್ದು ಗೊತ್ತಾಗಿಲ್ಲ, ಅದಕ್ಕೋಸ್ಕರನೇ ನೀನು ಅವಳನ್ನು ನೋಡಬಾರ್ದು, ನಿನ್ನನ್ನು ಆಚೆ ಕಳಿಸೋಣ ಅಂತ ಹೇಳಿ ಪ್ರಯತ್ನ ಪಟ್ಟೆ, ಆದರೆ ದೃಷ್ಟಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸೀಮಾಗೂ ದೃಷ್ಟಿಗೂ ಎಲ್ಲಿಂದ ಎಲ್ಲಿಗೆ ಸಂಬಂಧ ಅಕ್ಕ, ಸೀಮಾನೇ ದೃಷ್ಟಿನೇ ಆ ದೃಷ್ಟಿನೇ ಬೇರೆ ಅಂತ ಅಂದ್ಕೊಂಡಿದ್ದೆ, ಕಣ್ಣಿಗೆ ಒಂದೇ ಥರ ಕಾಣಿಸ್ತಿದ್ದಾರೆ ಅವರಿಬ್ಬರು, ನನ್ನ ಕಣ್ಣಿಗೆ ಒಂದೇ ಥರ ಕಾಣಿಸ್ತಿರ್ಬೋದು ನೋಡೋಕೆ ಅಲ್ವಾ ಅಂತ ಹೇಳಿ ಇಲ್ಲಿ ದತ್ತ ಕೇಳ್ತಿದ್ರೆ, ಇಲ್ಲ ದತ್ತು ಅದು ಸೀಮಾನೇ ಅಂತ ಹೇಳಿ ಶರಾವತಿಯವ್ರು ಹೇಳ್ತಾರೆ. ಆಗ ಸಾಧ್ಯನೇ ಇಲ್ಲ ಅಕ್ಕ, ವಿಧಿ ಅನ್ನೋದು ನಿನ್ನ ಜೊತೆ ತುಂಬ ಕ್ರೂರವಾಗಿ ಆಟ ಆಡಿದೆ ದತ್ತು, ನಿನ್ನ ಮೇಲೆ ಎಷ್ಟು.
ಎಷ್ಟು ವಿಕಾರವಾಗಿ ನಿನ್ನ ಜೊತೆ ಟೈಮ್ ಚೇಂಜ್ ಆಗಿದೆ ಅಂದರೆ ಆ ರೀತಿ ಚೇಂಜ್ ಆಗಿಬಿಟ್ಟಿದೆ. ನನಗೇನು ಸೀಮಾ ಬಂದ್ಲು ಅಂತಲೇ ಅನಿಸುತ್ತೆ, ಜೀವನದಿಂದ ದೂರ ಹೋಗಿಲ್ಲ ಅವಳು, ಇಲ್ಲೇ ಇದ್ದಾಳೆ ಅಂತ ಹೇಳಿಬಿಟ್ಟು ಇಲ್ಲಿ ಶರಾವತಿ ಅವ್ರ ಮನಸ್ಸಲ್ಲಿ ಅನ್ಕೋತಿರ್ತಾರೆ. ಆದರೆ ನಾನು ದೂರ ಇರೋದಕ್ಕೆ ಬಿಡಲ್ಲ, ಹತ್ರನೇ ಮಾಡಿಸ್ತೀನಿ ಅಂತ ಹೇಳಿ ಇಲ್ಲಿ ಶರಾವತಿ ಅವರು ನಿನ್ನೆ ತಾನೇ ಆ ಸೀಮಾಗೆ ಎಲ್ಲ ಹೇಳ್ಬಿಟ್ಟು ಬಂದಿದ್ದೀನಿ, ನನ್ನ ಲೈಫಲ್ಲಿ ಮದುವೆ ಆಗದೆ ನನ್ನ ಜೀವನ ಗೊತ್ತಿದೆ ಗೊತ್ತಿದೆ ಅವಳಿಗೆ, ಅವಳು ಹೇಗೆ ಇಲ್ಲಿಗೆ ಬರ್ತಾಳೆ ಕಣ್ಣೀರು ಹಾಕಿದ್ದು. ಆದರೆ ಈಗ ಅವರು ಅಕ್ಕನೇ ಸೀಮಾ ಅಂತ ಹೇಳಿ ಗೊತ್ತಿಲ್ಲ, ಗೊತ್ತಾದರೆ ಹೇಗೆ ರಿಯಾಕ್ಟ್ ಮಾಡ್ತಾಳೆ ದತ್ತ. ಆಗ ಟೆನ್ಷನ್ನಲ್ಲಿ ಹೀಗೆ ಹೇಳ್ತೀನಿ, ನನಗೆ ಯಾಕೋ ಅನ್ ಅಂತಲೇ ಈ ದೇವರು ದೃಷ್ಟಿನ ನನ್ನ ಲೈಫಲ್ಲಿ ತಂದು ಅನಿಸುತ್ತೆ ಅವರು ಶರಾವತಿ ಹೇಳ್ತಿರ್ತಾರೆ. ದತ್ತಗೆ ತುಂಬ ಕೋಪ ಬಂದು ಉಶ್ ಅಂತ ಹೇಳಿ, ದಯವಿಟ್ಟು ಆ ಥರ ಹೇಳಬೇಡ ಅಕ್ಕ, ಜೀವನದಲ್ಲಿ ಜಾಗ ಇಲ್ಲ, ಅಕಸ್ಮಾತ್ ಆದರೆ ನಾನು ಏನು ಮಾಡಿದ್ರೂ ನನಗೆ ಗೊತ್ತಿಲ್ಲ ಅಕ್ಕ ಅಂತ ಹೇಳಿ ಇಲ್ಲಿ ದತ್ತ ಅವರು ಮಾತ್ರ ಸೀಮಾನ ಶರಾವತಿ ಅವರ ದತ್ತ ಅವರು ಹೇಳ್ತಾ ಇರ್ತಾರೆ. ಆಗ ಬಿಡಿಸ್ಕೊತಾ ಇರ್ತಾರೆ, ಸಾರಿ ಅಕ್ಕ ಸಾರಿ. ಇಲ್ಲಿ ದತ್ತ ಅವರು ಶಾಕಲ್ಲಿ ಇದ್ದರೆ ದತ್ತು ಏನು ಬೇ ಏನು ಬೇಜಾರು ಮಾಡ್ಕೋಬೇಡ ಅಂತ ಶರಾವತಿ ಅವ್ರು ಹೇಳ್ತಿದ್ರೆ, ನೋಡು ಮುಖ ತಿರುಗಿಸ್ಕೊಂಡು ಬಂದಿದ್ದು ಬಂದಿರುತ್ತೆ ಸದ್ಯಕ್ಕೆ ಅಂತ ಹೇಳಿ ದೃಷ್ಟಿಯವರು ಹೇಳ್ತಿರೋ ಅಲ್ಲಿ ಅಲ್ಲೆಲ್ಲ ಏನು ಮಾಡೋಣ ಅಂದರೆ ಮೊದಲು ಮುಗಿಸ್ಬಿಡೋಣ, ಫ್ರೆಶ್ ಅಪ್ ಆಗಿಬಿಟ್ಟು ಅಂತ ಹೇಳಿ ಶರಾವತಿ ಅವರು ಕಳಿಸ್ತಾರೆ. ಆಗ ಅಲ್ಲಿ ಅಲ್ಲಿಂದ ವಾಶ್ರೂಮ್ಗೆ ಹೊರಟೋಗ್ತಾನೆ. ಇಲ್ಲಿ ಶರಾವತಿ ಅವ್ರು ಮಾತ್ರ ದತ್ತನ ಕಡೆ ಕಿಶೋರ್ ಹಾಗೂ ಸೈಲೆಂಟ್ ದತ್ತನ ಬಗ್ಗೆ ತುಂಬ ಟೆನ್ಷನ್ ಮಾಡ್ಕೋತಾ ಇರ್ತಾರೆ. ಸೀಮಾನೇ ದೃಷ್ಟಿ ಅಕ್ಕ ಅಂತ ಹೇಳಿ ಗೊತ್ತಾದ ಮೇಲೆ ಪಾಪ ನಮ್ಮ ದತ್ತಬಾಯಿ ಮನಸ್ಥಿತಿ ಹೇಗಿರ್ಬೋದು ಹೇಗಿರಬೇಡ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಲೈಫ್ ನಮ್ಮ ಶತ್ರುಗೂ ಈ ರೀತಿ ಬೇಡವೇ ಬೇಡ, ಅನ್ಯಾಯಕ್ಕೆಲ್ಲ ಕೊನೆಗೆ ನಮ್ಮ ಅವರು ಹೇಳಿದ್ರೆ ಹೇಮ ಬರ್ತಾರೆ, ಏನು ಸುದರ್ಶನ್ ಹಾಗೆ ನಿಂತ್ಕೊಂಡ್ರಿ ಅಂತ ಹೇಮ ಅವ್ರು ಹೇಳ್ತಿದ್ರೆ, ಡ್ಯಾ ಹೆಸರು ತಗೊಂಡು ಮರೆಯೋದಲ್ಲ, ಕೆಲವೊಂದು ಚಾಲಕ್ಯ ಥರ ಇರೋ ಬುದ್ಧಿ ಹೇಳ್ತಾರೆ, ಇರು ಚಾಣಕ್ಯ ಯೋಚನೆ ಇಲ್ಲ ಶಕುನಿ ಯೋಚನೆ ಅಂತ ಹೇಮ ಅವ್ರು ಹೇಳ್ತಾ ಇರ್ತಾರೆ. ಈ ಕಡೆ ಶರಾವತಿ ಬಗ್ಗೆ ಇಲ್ಲಿ ರಾಜ ದೃಷ್ಟಿಗೆ.